ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಜುಲೈ ಇಪ್ಪತ್ತೈದರಿಂದ ನಮಗೆ ಆಷಾಢ ಮುಗಿದು ಶ್ರಾವಣ ಮಾಸ ಶುರುವಾಗೇ ಹೋಗುತ್ತೆ. ಈ ವರ್ಷ ನಮಗೆ ಜುಲೈ ಇಪ್ಪತ್ತೈದರಿಂದ ನಮಗೆ ಶ್ರಾವಣ ಮಾಸ ಶುರುವಾಗಿ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ಕೊನೆಗೊಳ್ಳುತ್ತೆ. ಶ್ರಾವಣ ಮಾಸ ಅಂದರೆ ಹಿಂದೂಗಳ ಪಾಲಿನ ಪವಿತ್ರ ಮಾಸಗಳಲ್ಲಿ ಒಂದು. ಈ ಶ್ರಾವಣ ಮಾಸದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋ ಹಾಗಿಲ್ವಾ, ಇದರ ಹಿಂದೆ ಯಾವ ವಿಚಾರಗಳಿದೆ ಅನ್ನೋದನ್ನು ನೋಡೋಣ. ಶ್ರಾವಣ ಮಾಸ ಅಂದ್ರೇ ಪವಿತ್ರವಾದ ಮಾಸಗಳಲ್ಲಿ ಒಂದು. ಈ ದಿನಗಳಲ್ಲಿ ಬಹುತೇಕರು ಮೀನು ಮಾಂಸಗಳನ್ನು ತಿನ್ನೋದಿಲ್ಲ. ಕೆಲವರು ಈರುಳ್ಳಿ ಬೆಳ್ಳುಳ್ಳಿಯನ್ನು ಸಹ ತಿನ್ನೋದಿಲ್ಲ. ಹಿಂದೂ ಧರ್ಮದ ಪ್ರಕಾರ ಶ್ರಾವಣ ಮಾಸ ಶ್ರೇಷ್ಠವಾದದ್ದು. ಸಾಮಾನ್ಯವಾಗಿ ಜುಲೈ ಹಾಗೂ ಆಗಸ್ಟ್ ತಿಂಗಳುಗಳಲ್ಲಿ ಈ ಶ್ರಾವಣ ಮಾಸ ಬರುತ್ತೆ. ಅತ್ಯಂತ ಪವಿತ್ರವಾದ ಆಧ್ಯಾತ್ಮಿಕ ಮಾಸವೆಂದು ಇದನ್ನು ಪರಿಗಣಿಸಬಹುದು. ಈ ಮಾಸದಲ್ಲಿ ಶಿವನ ಪೂಜೆ, ಉಪವಾಸವನ್ನು ಆಚರಿಸ್ತಾರೆ. ಜೊತೆಗೆ ಶ್ರಾವಣ ಶುಕ್ರವಾರದ ದಿನಗಳಂದು ಮಹಾಲಕ್ಷ್ಮಿಯ ಪೂಜೆಯನ್ನು ಸಹ ಸಲ್ಲಿಸ್ತಾರೆ. ಈ ಸಮಯದಲ್ಲಿ ಅನುಸರಿಸಬೇಕಾದ ಕೆಲವು ಆಹಾರ ನಿಯಮಗಳನ್ನು ಧರ್ಮ ಗ್ರಂಥಗಳಲ್ಲಿ ಸೂಚಿಸುತ್ತವೆ. ನಿರ್ದಿಷ್ಟವಾಗಿ ಹೇಳೋದಾದರೆ ಮೀನು, ಮಾಂಸ, ಈರುಳ್ಳಿ, ಬೆಳ್ಳುಳ್ಳಿಯಂತಹ ತಾಮಸಿಕ ಆಹಾರಗಳನ್ನು ಸೇವಿಸೋದನ್ನು ತಪ್ಪಿಸಲು ಸಲಹೆ ನೀಡಲಾಗುತ್ತೆ. ಇದರ ಹಿಂದೆ ಧಾರ್ಮಿಕ ಕಾರಣಗಳ ಜೊತೆ ವೈಜ್ಞಾನಿಕ ಕಾರಣಗಳು ಸಹ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ರಾಹು ಅಮೃತವನ್ನು ಸೇವಿಸಿದಾಗ ವಿಷ್ಣು ಸುದರ್ಶನ ಚಕ್ರದಿಂದ ಅವನ ಶಿರಶ್ಛೇದ ಮಾಡಿದನು. ನಂತರ ಅವನ ದೇಹದಿಂದ ರಕ್ತ ನೆಲದ ಮೇಲೆ ಬಿದ್ದು ಆ ರಕ್ತದಿಂದ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮೊಳಕೆಯೊಡೆದವು ಅಂತ ಪುರಾಣಗಳು ಹೇಳುತ್ತೆ. ಆ ಕಾರಣಕ್ಕಾಗಿಯೇ ಅವುಗಳನ್ನು ತಾಮಸಿಕ ಆಹಾರಗಳು ಎಂದು ವರ್ಗೀಕರಿಸಲಾಗಿದೆ. ತಾಮಸಿಕ ಆಹಾರಗಳು ಮನಸ್ಸಿನಲ್ಲಿ ಆಲಸ್ಯ, ಉದ್ರೇಕ ಉಂಟು ಮಾಡುತ್ತೆ ಎಂಬ ನಂಬಿಕೆ ಇದೆ. ಇದು ಆಧ್ಯಾತ್ಮಿಕ ಅಭ್ಯಾಸಕ್ಕೆ ಅಡ್ಡಿಯಾಗುತ್ತಲೆ ಅಂತಲೂ ಸಹ ಹೇಳ್ತಾರೆ. ಇನ್ನು ಈರುಳ್ಳಿ ಮತ್ತು ಬೆಳ್ಳುಳ್ಳಿಗಳು ತಿನ್ನಬಾರದು ಅನ್ನೋದಕ್ಕೆ ವೈಜ್ಞಾನಿಕ ಕಾರಣಗಳು ಸಹ ಇದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ದೇಹದ ಉಷ್ಣತೆಯನ್ನು ಹೆಚ್ಚಿಸುವ ಗುಣವನ್ನು ಹೊಂದಿದೆ. ಶ್ರಾವಣ ಮಾಸವು ಮಳೆಗಾಲದ ಮಧ್ಯದಲ್ಲಿ ಬರುತ್ತೆ. ಈ ಸಮಯದಲ್ಲಿ ಹವಾಮಾನವು ಆರ್ದ್ರ ಮತ್ತು ತಂಪಾಗಿರುತ್ತೆ. ಹೀಗಾಗಿ ಈ ವೇಳೆ ದೇಹದ ಉಷ್ಣತೆಯನ್ನು ಹೆಚ್ಚಿಸುವ ಆಹಾರಗಳು ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಹೆಚ್ಚುವರಿ ಹೊರೆ ಹಾಕಬಹುದು. ಮಳೆಗಾಲದಲ್ಲಿ ಜೀರ್ಣಶಕ್ತಿ ನ್ಯಾಚುರಲ್ ಆಗೇ ದುರ್ಬಲ ಆಗಿರುತ್ತೆ. ಹೊರಗಿನ ಶೀತ ವಾತಾವರಣದಿಂದ ದೇಹದ ಪಚನಕ್ರಿಯೆ ನಿಧಾನ ಆಗಿರುತ್ತೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಖಾರವಾಗಿರೋದ್ರಿಂದ ಜೀರ್ಣಕ್ರಿಯೆಯ ಸಮಸ್ಯೆಗಳು ಉಂಟಾಗಬಹುದು. ವಿಶೇಷವಾಗಿ ಸೂಕ್ಷ್ಮ ಜೀರ್ಣಾಂಗ ವ್ಯವಸ್ಥೆ ಇರುವವರಿಗೆ ಇದು ಗ್ಯಾಸು, ಅಜೀರ್ಣ ಮತ್ತು ಹೊಟ್ಟೆಯ ಉರಿ ಇಂತಹ ಸಮಸ್ಯೆಗಳಿಗೆ ಕಾರಣ ಆಗ್ಬೋದು. ಮಳೆಗಾಲದಲ್ಲಿ ಎಲೆ ತರಕಾರಿಗಳನ್ನು ತಿನ್ನಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಇದಕ್ಕೆ ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳು ಸಹ ಇದೆ. ಮಳೆಗಾಲದಲ್ಲಿ ಗಾಳಿಯ ಹೆಚ್ಚಿನ ಆರ್ದ್ರತೆ ಇರುತ್ತೆ ಮತ್ತು ಇದು ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳು, ಹುಳುಗಳು ಅವುಗಳ ಮೊಟ್ಟೆಗಳ ಬೆಳವಣಿಗೆಗೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಹಸಿರು ತರಕಾರಿಗಳು ನೆಲದ ಹತ್ತಿರ ಬೆಳೆಯೋದ್ರಿಂದ ಮಳೆ ನೀರು ಮತ್ತು ಮಣ್ಣು ಅವುಗಳ ಮೇಲೆ ಬಿದ್ದು ಸೂಕ್ಷ್ಮ ಜೀವಿಗಳು ಅವುಗಳನ್ನು ತಲುಪುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇವುಗಳನ್ನು ಮನೆಗೆ ತಂದು ಸರಿಯಾಗಿ ಸ್ವಚ್ಛ ಮಾಡದೆ ಅಥವಾ ಸಂಪೂರ್ಣವಾಗಿ ಬೇಯಿಸದೇ ಇದ್ದರೆ ಅವು ಹೊಟ್ಟೆಯ ಸೋಂಕು, ಆಹಾರ ವಿಷ, ಅತಿಸಾರ ಇಂತಹ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಆಯುರ್ವೇದದ ಪ್ರಕಾರ ಮಳೆಗಾಲದಲ್ಲಿ ಹಸಿರು ತರಕಾರಿಗಳು ಪಿತ್ತವನ್ನು ಹೆಚ್ಚಿಸುವ ಅಂಶಗಳಿಂದ ಸಮೃದ್ಧವಾಗಿವೆ. ಪಿತ್ತದೋಷವು ದೇಹದಲ್ಲಿನ ಮೂರು ದೋಷಗಳಲ್ಲಿ ಒಂದಾಗಿದೆ. ಇದು ಜೀರ್ಣಕ್ರಿಯೆ ಮತ್ತು ಪಚನಕ್ರಿಯೆಯನ್ನು ನಿಯಂತ್ರಿಸುತ್ತೆ. ಇದು ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಇನ್ನು ವೈದ್ಯರ ಪ್ರಕಾರ ಮಳೆಗಾಲದಲ್ಲಿ ರೋಗಗಳು ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ನಮ್ಮ ದೇಹವು ಸೋಂಕುಗಳಿಗೆ ಸುಲಭವಾಗಿ ಒಳಗಾಗುತ್ತೆ. ಆದ್ದರಿಂದ ಈ ಸಮಯದಲ್ಲಿ ಕೆಲವು ವಿಶೇಷ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳೋದು ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ ಅಂತ ಹೇಳ್ತಾರೆ. ತುಳಸಿ, ಶುಂಠಿ ಮತ್ತು ಅರಿಶಿನದಂತಹ ಪದಾರ್ಥಗಳಿಂದ ತಯಾರಿಸಿದ ಚಹಾವನ್ನು ಕುಡಿಯೋದು ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿ. ಇದು ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಆ್ಯಂಟಿವೈರಲ್ ಗುಣಗಳನ್ನು ಸಹ ಹೊಂದಿದೆ. ರೋಗ ನಿರೋಧಕ ಶಕ್ತಿಯನ್ನು ಸಹ ಇದು ಹೆಚ್ಚು ಮಾಡುತ್ತೆ. ಇದು ಉರಿಯೂತ ನಿವಾರಕ ಗುಣಗಳನ್ನು ಸಹ ಹೊಂದಿದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ. ಇದು ಅತ್ಯುತ್ತಮ ಪ್ರತಿಜೀವನ ಮತ್ತು ಉರಿಯೂತ ನಿವಾರಕ ಗುಣಗಳನ್ನು ಸಹ ಹೊಂದಿರುತ್ತೆ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೀನು, ಮಾಂಸಗಳನ್ನು ತ್ಯಜಿಸಬೇಕು ಅಂತ ಧಾರ್ಮಿಕವಾಗಿ ಆದರೂ ಸರಿ, ವೈಜ್ಞಾನಿಕವಾದರೂ ಸರಿ ಕಾರಣಗಳು ಇರುತ್ತೆ. ಆದ್ದರಿಂದ ಈ ಮಾಸದಲ್ಲಿ ನಾವು ಎಷ್ಟು ಎಚ್ಚರಿಕೆಯಿಂದ ಇರ್ತೀವೋ ಅಷ್ಟು ಉತ್ತಮ ಅಂತ ಹೇಳ್ಬೋದು. ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತ ಹೇಳಿದರೆ ಶ್ರಾವಣ ಮಾಸ. ಶ್ರಾವಣದಲ್ಲಿ ಬರುವ ಸೋಮವಾರಗಳಂದು ನಾವು ಶಿವನಿಗೆ ಅಭಿಷೇಕವನ್ನು ಮಾಡಿ ಉಪವಾಸವನ್ನು ಇದ್ದು ಅವನ ಮಂತ್ರಗಳನ್ನು ಪಠಿಸಿ ಜಪಿಸೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ, ನಮ್ಮ ಜನ್ಮ ಜನ್ಮಗಳ ಪಾಪಗಳು ಪರಿಹಾರವಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಶ್ರಾವಣ ಮಾಸದಲ್ಲಿ ಬರುವ ಶುಕ್ರವಾರಗಳಿಗೆ ಮಹಾಲಕ್ಷ್ಮಿಯ ಪೂಜೆ ತುಂಬಾನೇ ಮಹತ್ವ ಇದೆ ಅಂತ ಹೇಳ್ಬೋದು. ಶ್ರಾವಣ ಶುಕ್ರವಾರಗಳಂದು ಮಹಾಲಕ್ಷ್ಮಿಯ ಮಹಾವಿಷ್ಣುವಿನ ಪೂಜೆಯನ್ನು ಸಲ್ಲಿಸಿ ಮಂತ್ರಗಳನ್ನು ಪಠಿಸೋದ್ರಿಂದ ವರ್ಷಪೂರ್ತಿ ಧನಧಾನ್ಯ ಸಂಪತ್ತಿನ ವೃದ್ಧಿಯಾಗುತ್ತೆ, ಮನೆಯ ಯಜಮಾನರ ಆಯುಸ್ಸು ವೃದ್ಧಿಯಾಗುತ್ತೆ. ಇನ್ನು ಕನ್ಯೆಯರು ಈ ಪೂಜೆಗಳನ್ನು ನೆರವೇರಿಸಿದ್ರೆ ಒಳ್ಳೆಯ ವರವನ್ನು ಪಡಿಬಹುದು, ಮನೆಯ ಯಜಮಾನರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಇನ್ನು ವರ್ಷ ಪೂರ್ತಿ ಧನಧಾನ್ಯ ಸಂಪತ್ತು ಮನೆಯಲ್ಲಿ ವೃದ್ಧಿ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು. ಶ್ರಾವಣ ಮಾಸದಲ್ಲಿ ತುಳಸಿ ಪೂಜೆಗೂ ಸಹ ತುಂಬಾನೇ ಮಹತ್ವ ಇದೆ. ಆ ತಾಯಿ ತುಳಸಿ ದೇವಿಯನ್ನ ಪ್ರತಿನಿತ್ಯ ಸುಮಂಗಲಿಯರು ಪೂಜೆ ಮಾಡೋದ್ರಿಂದ ಯಜಮಾನರ ಆಯುಸ್ಸು, ಮನೆಯ ಅಭಿವೃದ್ಧಿ ಅನ್ನೋದು ಕಾಣ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.